ಸಮಾಜದ ಬಹುಮುಖ್ಯವಾಗಿರುವ ಸಮೂಹ ಮಾಧ್ಯಮದಲ್ಲಿರುವ ಸೇವೆ ಸಲ್ಲಿಸುವ ಪತ್ರಕರ್ತರು ಸುದ್ದಿ ಬರೆಯುವ ಮುನ್ನ ಸತ್ಯಾಸತ್ಯತೆಯನ್ನು ಅರಿಯುವುದು ಬಹಳಷ್ಟು ಮಹತ್ವದ್ದಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಆರ್ ಬಿ ತಿಮ್ಮಾಪುರ್ ಹೇಳಿದರು. ಅವರು ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ನೀರಬೂದಿಹಾಳ ಗ್ರಾಮದಲ್ಲಿ ಹಮ್ಮಿಕೊಂಡಿರುವ ಬಾಗಲಕೋಟೆ ಜಿಲ್ಲಾ ಹನ್ನೆರಡನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಎರಡನೆಯ ದಿನ ಗೋಷ್ಠಿಯಲ್ಲಿ ಸಮೂಹ ಮಾಧ್ಯಮ ಸಮಸ್ಯೆ ಪರಿಹಾರ ಕುರಿತ ವಿಶೇಷ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಮಾಧ್ಯಮವು ಮನ ಮನೆಗಳಿಗೆ ಸುದ್ದಿ ತಲುಪಿಸುವ ಮಹತ್ವದ ಜವಾಬ್ದಾರಿಯನ್ನು ಹೊಂದಿದ್ದು, ಮಾಧ್ಯಮದಲ್ಲಿ ಕೆಲಸ ಮಾಡುವ ಪತ್ರಕರ್ತರು ತಾವು ಮಾಡುವ ಸುದ್ದಿಯ ಬಗ್ಗೆ ಮೊದಲು ಸತ್ಯಾಸತ್ಯತೆಯನ್ನು ಅರಿಯಬೇಕು. ಸುಳ್ಳು ಸುದ್ದಿ ಮಾಡುವುದರಿಂದ ಸಮಾಜದ ಹಾಗೂ ವ್ಯಕ್ತಿಯ ಮೇಲೆ ದುಷ್ಪರಿಣಾಮವಾಗುತ್ತದೆ. ಮಾಧ್ಯಮವು ಇಂದು ದೊಡ್ಡ ದೊಡ್ಡ ಕಂಪನಿಗಳ ಸ್ವತ್ತಾಗಿವೆ. ಅವರ ಕೈಗೊಂಬೆಯ ರೀತಿಯಲ್ಲಿ ಸುದ್ದಿ ಬರೆಯುವ ವ್ಯವಸ್ಥೆ ಇಂದು ಹುಟ್ಟಿಕೊಂಡಿದೆ. ಹೀಗಾಗಿ ಪತ್ರಕರ್ತರ ಮೇಲಿನ ಗೌರವ ಇತ್ತೀಚಿನ ದಿನಗಳಲ್ಲಿ ಕಡಿಮೆಯಾಗುತ್ತಿದೆ ಎಂದರು. ಕಾನಿಪ ಜಿಲ್ಲಾಧ್ಯಕ್ಷ ಆನಂದ್ ದಲಭಂಜನ್ ಅವರು ಸಾಹಿತ್ಯ ಮಾಧ್ಯಮ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಜನರು ಯಾವ ಸುದ್ದಿಯನ್ನು ಇಷ್ಟಪಡುತ್ತಾರೋ ಅದೇ ಸುದ್ದಿಗಳನ್ನು ತೋರಿಸುವ ವ್ಯವಸ್ಥೆ ಮಾಧ್ಯಮದಲ್ಲಿದೆ ಎಂದರು. ಅಧ್ಯಕ್ಷತೆ ವಹಿಸಿದ್ದ ಹಿರಿಯ ಪತ್ರಕರ್ತ ಪ್ರಕಾಶ್ ಬಾಳಕ್ಕನವರ್ ಅವರು ಸಮಾಜದಲ್ಲಿ ಪರಿವರ್ತನೆ ಮಾಡುವ ಜವಾಬ್ದಾರಿ ಹೊಂದಿರುವ ಮಾಧ್ಯಮ ಇಂದು ಕವಲು ದಾರಿಯಲ್ಲಿದೆ. ಯುವ ಪತ್ರಕರ್ತರು ಸ್ಪಷ್ಟವಾಗಿ ಬರೆಯುವ ಕೌಶಲ್ಯ ಬೆಳೆಸಿಕೊಳ್ಳಬೇಕು ಎಂದು ಹೇಳಿದರು. ವೇದಿಕೆಯಲ್ಲಿ ಹಿರಿಯ ಪತ್ರಕರ್ತ ಡಾಕ್ಟರ್ ಸಿಎಂ ಜೋಶಿ ಅವರು ಸಾರಥ್ಯ ವಹಿಸಿದ್ದು, ಹಿರಿಯ ಪತ್ರಕರ್ತ ಮಲ್ಲಿಕಾರ್ಜುನ್ ಹೆಗ್ಗಳಗಿ, ಕಾನಿಪ ರಾಜ್ಯ ಸಮಿತಿ ಸದಸ್ಯ ಮಹೇಶ್ ಅಂಗಡಿ, ಸಂತೋಷ್ ದೇಶಪಾಂಡೆ, ಪ್ರಕಾಶ್ ಗುಳೇದಗುಡ್ಡ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಮಾತಾಡಿದ್ದಾರೆ, ಪೇಪರ್ದವ್ರ ಜೊತೆ ಮಾತಾಡಿದ್ರೆ, ಎಮ್ ಎಲ್ ಅವ್ರು ಮಾತಾಡಿದ್ದಾರೆ, ಮಂತ್ರಿ ಮಾತಾಡಿದ್ದಾರೆ ಅಂತಕ್ಕಂಥ ಒಂದು ಕಾಲ ಇತ್ತು. ಈಗ ಆ ಗೌರವ ನಮ್ಮ ಪತ್ರಿಕಾ ಮಿತ್ರರಿಗೆ ಬರ್ತಾ ಇಲ್ಲ. ಆ ಗೌರವ ಎದಕ್ಕೆ ಕಡಿಮೆ ಆಯ್ತು? ಇದು ಎದಕ್ಕೆ ಕಡಿಮೆ ಆಯ್ತು ಅಂತಕ್ಕಂಥದ್ದು ಕ್ವಶನ್ ನಾವು ಕಾಡ್ತಾ ಇದೀವಿ. ಏನ ಏನಾಯ್ತು ಏನಾಯ್ತಂದ್ರೆ ನಿಮ್ಮ ಬರವಣಿಗೆ, ನಿಮ್ಮ ವಿಚಾರಧಾರೆಗೆ ಅಲ್ಲಿ ಧಕ್ಕೆ ಬಂದಿದೆ. ನೀವು ಹೇಳ್ತಕ್ಕಂಥದ್ದೆಲ್ಲದನ್ನು ಬರೆಯೋರು ಬರೆಯೋದಿಲ್ಲ, ಟಿವಿ ಒಳಗೆ ಹಾಕೋರು ಹಾಕೋದಿಲ್ಲ, ತಮಗೆ ಬೇಕಾದನ್ನ ಹಾಕ್ತಕ್ಕಂಥದ್ದು. ಇದು ದೊಡ್ಡ ದೊಡ್ಡ ಕಂಪ್ನಿ ಕಾರ್ಯಕ್ರಮಗಳು ಬರ್ತವೆ. ಎಲ್ಲವೂ ಗೊಂದಲಮಯ ಬದುಕನ್ನು ಸೃಷ್ಟಿ ಮಾಡ್ತಕ್ಕಂಥ ಸಮೂಹ ಮಾಧ್ಯಮ ಇವತ್ತಾಗಿದೆ ಅಂತಕ್ಕಂಥದ್ದು ನಾವು ಒಪ್ಕೊಳ್ಳೇಬೇಕು. ನಾವು ಯಾವ್ದನ್ನ ನೋಡ್ಲಿ ಯಾವ್ದನ್ನ ಬಿಡ್ಲಿ, ಹಿಂಗ್ ಮೊಬೈಲ್ ಹಿಂಗ್ ತಿರುಗಿಸಿದ್ವಿ ಅಂದ್ರೆ ಏನೆಲ್ಲ ಬರಕ.
ಇದು ಮಾಧ್ಯಮದಲ್ಲಿ ಇರ್ತಕ್ಕಂಥ ತೊಡಕು ಅಥವಾ ಮಾಧ್ಯಮನ ಹಿಂಗೆ ಹುಟ್ಟಾಕೈತು ಅಥವಾ ನಾವು ಹಂಗೆ ತಯಾರಾಗಿದ್ವು, ಇದಕ್ಕೆ ನಮ್ಗೆ ಉತ್ತರ ಸಿಗ್ತದೆ.
ಬಾಗಲಕೋಟೆ ನಗರದ ಚರಂತಿಮಠ ಶಿವಾನುಭವ ಮಂಟಪದಲ್ಲಿ ಬಣಜಿಗ ಸಮಾಜದ ವತಿಯಿಂದ ಲಿಂಗಪೂಜೆ ಹಾಗೂ ಲಿಂಗದೀಕ್ಷೆ ಕಾರ್ಯಕ್ರಮಕ್ಕೆ ಪರಮಪೂಜ್ಯ ಗುರು ಮಹಾಂತ ಸ್ವಾಮಿಗಳು ಸಂಸ್ಥಾನ ಮಠ ಚಿತ್ತರಗಿ ಹಾಗೂ ಚರಂತಿಮಠದ ಪ್ರಭು ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ಲಿಂಗಪೂಜೆ ಲಿಂಗದೀಕ್ಷೆ ಕಾರ್ಯಕ್ರಮ ಜರುಗಿತು. ಮಕ್ಕಳಿಗೆ ಸಂಸ್ಕಾರ ಬೆಳೆಸುವ ನಿಟ್ಟಿನಲ್ಲಿ ಸಮಾಜದ ಮುಖಂಡರು ಲಿಂಗದೀಕ್ಷೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ನಂತರ ಬಣಜಿಗ ಕ್ಷೇಮಾಭಿವೃದ್ಧಿಯಿಂದ ಸಂಘದ ಮಹಿಳಾ ಘಟಕ ಹಾಗೂ ಯುವ ಘಟಕ ಹಮ್ಮಿಕೊಂಡಿದ್ದ ಲಿಂಗದೀಕ್ಷೆ ಲಿಂಗಪೂಜಾ ಕಾರ್ಯಕ್ರಮ ಹಾಗೂ ಮಹಿಳಾ ದಿನಾಚರಣೆ ಸಮಾರಂಭ ಜರುಗಿತು. ಅಧ್ಯಕ್ಷತೆಯನ್ನು ವಹಿಸಿದ್ದ ಮಹಿಳಾ ಘಟಕದ ಅಧ್ಯಕ್ಷೆ ಶ್ರೀಮತಿ ಮೇಘಾ ಆನಂದ್ ಜಿಗಜಿನ್ನಿ ಮಾತನಾಡಿ, ಭಾರತ ದೇಶದಲ್ಲಿ ಮಹಿಳೆಗೆ ಪೂಜನೀಯ ಸ್ಥಾನವಿದೆ. ಎಲ್ಲ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ಸಾಧಿಸಿ ಸಮಾಜಕ್ಕೆ ತಮ್ಮದೇ ಕೊಡುಗೆಯನ್ನು ನೀಡಿರುವ ಮಹಿಳೆಯರನ್ನು ಗೌರವಿಸುವ ದಿನವಿದಾಗಿದ್ದು, ಅವರ ಕೊಡುಗೆಯನ್ನು ನೆನೆಯಬೇಕಾಗಿದೆ ಎಂದರು.
ಅರ್ಧ ಗಂಟೆನಾದರೂ ನೋಡ್ರಿ. ಕೊನೆಗೆ ನಲವತ್ತೈದು ನಿಮಿಷದ ಮಟ್ಟ ನೋಡಿದ್ರೆ ನಮಗೆ ಪರಿಣಾಮ ರುಚಿ ಅನಿಸ್ತೈತಿ. ಸಮಯ ಇದ್ದವರು ನಲವತ್ತೈದು ನಿಮಿಷ ಮಾಡಬೇಕು, ಸಮಯ ಇಲ್ಲದವರು ಅರ್ಧ ತಾಸು, ಹದಿನೈದು ನಿಮಿಷ, ಕೊನೆಗೆ ಐದು ನಿಮಿಷ ಆದರೂ ಮಾಡಲೇಬೇಕು. ಇಷ್ಟಲಿಂಗಾಯ ನಮಃ. ಈ ರೀತಿಯಾಗಿ ನಮ್ಮ ಎರಡೂ ಕಣ್ಣಿನ ದೃಷ್ಟಿಯನ್ನ ಲಿಂಗದ ಮಧ್ಯದಲ್ಲಿ ಕೇಂದ್ರೀಕರಿಸಿ ನೋಡುವಂತ ಈ ಯೋಗಕ್ಕೆ ಶಿವಯೋಗ ಅಂತ ಕರೀತಾರೆ. ಈ ಬ್ರಹ್ಮಾಂಡದಲ್ಲಿ ಒಂದು ಅದ್ಭುತವಾದಂಥ ಒಂದು ಶಕ್ತಿ ಐತಿ. ಈ ಬ್ರಹ್ಮಾಂಡದಲ್ಲಿ ಅದ್ಭುತವಾದಂಥ ಒಂದು ಶಕ್ತಿ ಐತಿ. ಬ್ರಹ್ಮಾಂಡ ಅಂದ್ರೆ ಇದು ನಮ್ಮ ಭೂಮಿ ಅಷ್ಟೇ ಅಲ್ಲ, ಇದು ಒಂದು ಗ್ರಹ. ನಮ್ಮ ಭೂಮಿ ಅಂದ್ರೆ ಒಂದು ಗ್ರಹ ಇದು. ಇಂಥವು ಸಾವಿರಾರು ಕೋಟಿ ಗ್ರಹಗಳದ ಬ್ರಹ್ಮಾಂಡದಲ್ಲಿ. ಇಂಥ ಸಾವಿರಾರು ಕೋಟಿ ಗ್ರಹಗಳನ್ನು ಹೊಂದಿದ್ದೇ ಒಂದು ಬ್ರಹ್ಮಾಂಡ. ಈ ಬ್ರಹ್ಮಾಂಡದಲ್ಲಿ ಅದ್ಭುತವಾದಂಥ ಮಹಾಶಕ್ತಿ ಐತಿ. ಅದಕ್ಕ ವಿಜ್ಞಾನಿಗಳು ಆ ಶಕ್ತಿ ಐತೆ ಅಂತ ಒಪ್ಕೊಂಡಾರ. ಐನ್ಸ್ಟೀನ್ ಆಯ್ತು, ನ್ಯೂಟನ್ ಆಯ್ತು, ಅಬ್ದುಲ್ ಕಲಾಂ ಆಯ್ತು, ಅಗೋಚರವಾದಂತ ಒಂದು ಮಹಾಶಕ್ತಿ ಐತೆ ಅಂತ ಎಲ್ಲ ವಿಜ್ಞಾನಿಗಳು ಒಪ್ಕೊಂಡಿದ್ದಾರೆ. ಅದರ ಜೊತೆ ತತ್ವಜ್ಞಾನಿಗಳು ಒಪ್ಕೊಂಡಿದ್ದಾರೆ. ಅಂದ್ರೆ ಬುದ್ಧ, ಮಹಾವೀರರು, ಬಸವಣ್ಣವರು, ಅಲ್ಲಂ ಪ್ರಭುದೇವರು, ಹಿಂಗ ಶಂಕರಾಚಾರ್ಯರು, ಸ್ವಾಮಿ ವಿವೇಕಾನಂದರು, ಹಿಂಗೆಲ್ಲ ಮಹಾ ಎಲ್ಲ ತತ್ವಜ್ಞಾನಿಗಳು ಒಂದು ಅದ್ಭುತವಾದಂತ ಅಗೋಚರವಾದಂತ ಶಕ್ತಿ ಐತೆ ಅಂತ ವಿಜ್ಞಾನಿಗಳು ತತ್ವಜ್ಞಾನಿಗಳು ಇಬ್ರು ಅದನ್ನು ಒಪ್ಕೊಂಡಿದ್ದಾರೆ.
ಇದೊಂದು ಒಳ್ಳೆಯ ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ಹಮ್ಮಿಕೊಂಡಿದ್ದೀರಿ. ಇದು ಬಹಳ ಅವಶ್ಯಕತೆ, ಈ ಕಾಲಕ್ಕಂತೂ ಬಹಳ ಅವಶ್ಯಕತೆ.
ಯಾಕೆಂದ್ರೆ ಬೇರೆ ಬೇರೆ ಧರ್ಮದವರನ್ನ ನಾವು ನೋಡ್ತೇವೆ, ಅವರ ಮಕ್ಕಳಿಗೆ ಏನು ಟ್ರೈನಿಂಗ್ ಅನ್ನ ಕೊಡ್ತಾರೆ ಅನ್ನೋದನ್ನ ನಾವು ನೋಡ್ತೇವೆ. ಆ ಕಡೆ ನಮ್ಮ ಭಾಗದಲ್ಲಿ ಸ್ವಲ್ಪ ಜೈನ ಸಮಾಜದಲ್ಲಿ ಹೋಗ್ತಾ ಇರ್ತೇನೆ. ಮೊನ್ನೆ ಮೊನ್ನೆ ಒಂದು ಪಂಚಕಲ್ಯಾಣ ಅಂತ ಆಯ್ತು. ಇಡೀ ಮಕ್ಕಳಿಗೆ ಒಂದು ದಿವಸದ ಕಾರ್ಯಕ್ರಮ, ಎಲ್ಲ ಸಂಸ್ಕಾರವನ್ನ ಹೆಂಗ ಮಾಡಬೇಕು, ಪೂಜೆಯನ್ನು ಹೆಂಗ ಮಾಡ್ಕೋಬೇಕು ಅಂತ ಮೂರು ದಿವಸ ಬೆಳಿಗ್ಗೆ ಕೊಡ್ತಕ್ಕಂಥ ವ್ಯವಸ್ಥೆ ಮಕ್ಕಳಿಗೆ ಸಪರೇಟ್ ಅದು. ಆಮೇಲೆ ಹಿರಿಯರಿಗೆ ಈ ಒಂದು ವ್ಯವಸ್ಥೆಯನ್ನ ಅವರ ಗುರುಗಳ ಮಾರ್ಗದರ್ಶನದಲ್ಲಿ ಸುಮಾರು ಮೂರು ದಿವಸ ಬಹಳ ತುಂಬಾ ಚೆನ್ನಾಗಿ ಮಾಡಿದವು. ಆ ಉತ್ಸವ ಗಿತ್ಸವ ಇರ್ತಾವ, ಆ ಮಾತು ಬೇರೆ. ಆದ್ರೆ ಈ ಸಂಸ್ಕಾರಕ್ಕೆ ಬಹಳ ಒಳ್ಳೆ ವ್ಯವಸ್ಥೆಯನ್ನ ಅವ್ರು ಕೊಟ್ಟಿದ್ರು. ಅದನ್ನೆಲ್ಲ ನೋಡಿದ್ದು ನಾನು ಹೋಗಿದ್ದೆಲ್ಲ ಅವತ್ತು. ಹಂಗಾಗಿ ಬೇರೆ ಬೇರೆ ಧರ್ಮದವ್ರು ಮಾಡ್ತಾರೆ. ಇತ್ತಿತ್ತಲಾಗಿ ಯಾಕೋ ಸ್ವಲ್ಪ ಲಿಂಗಾಯತರಲ್ಲಿ ಅದು ಶಿಥಿಲ ಆಗ್ತಾ ಇದೆ. ಅದು ಮೊದಲು ನಾನು ನಿಮ್ಮ ಮಠಕ್ಕೆ ಬಂದಾಗ, ಎಂಬತ್ತರಾಗ ನಿಮ್ಮ ಮಠಕ್ಕೆ ಬಂದಾಗ ಎಲ್ಲರ ಮನೆಗೂ ಪೂಜಾಕ್ ಹೋದ್ರೆ ಪ್ರತಿ ಮನೆಗಳಲ್ಲಿ ಮಕ್ಕಳ ಕೊಳ್ಳನ್ನು ಹಿಡ್ಕೊಂಡು ಲಿಂಗ ಇರ್ತಿದ್ದು, ರುದ್ರಾಕ್ಷರ ಇರ್ತಿದ್ದು. ಈಗ ಗೊತ್ತಿಲ್ಲ, ನಿಮ್ಗೂ ಗೊತ್ತಿಲ್ಲಲ್ಲ, ಇದಾವ ಹಾಕೋಬೇಕು ಯಾವಾಗಲೂ. ಅದು ಪದ್ಧತಿ. ಆ ಪದ್ಧತಿಯನ್ನ ಉಳಿಸಿಕೊಳ್ಳುವಂತ ಒಂದು ಪದ್ಧತಿಯಲ್ಲಿ ಎಲ್ಲ ಹಿರಿಯರು ಕೂಡಿ ಮಕ್ಕಳಿಗೆ ಈ ಒಂದು ಸಂಸ್ಕಾರವನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ನೀವು ಮಾಡಿದಿರಿ. ಬಹಳಷ್ಟು ಜನರಿಗೆ ಗೊತ್ತಿಲ್ಲ, ಪಾಟೀಲ್ ಅಂತ ಹೇಳಿ ಕುಷ್ಟಗಿಯಿಂದ ಎಂ ಎಲ್ ಎ ಆರಿಸಿ ಬರ್ತಿದ್ರು. ಅವರು ಕೇಂದ್ರ ಸರ್ಕಾರದ ಆಹಾರ ಮಂತ್ರಿಗಳಾಗಿದ್ರು, ಇಲ್ಲಿಯೂ ಆಹಾರ ಮಂತ್ರಿಗಳಾಗಿದ್ರು ಅವರು. ಇಳಕಲ್ ಅಜ್ಜಾರು ನಾವು ಅವ್ರ ಮನೆಗೆ ಬಿನ್ನಾಕ್ ಹೋಗಿದ್ದು, ಬೆಂಗಳೂರಲ್ಲಿ ಬಿನ್ನಾಕ್ ಹೋಗಿದ್ವಿ ಅವ್ರ ಮನೆಗೆ. ಪಾಟೀಲ್ ಅಂತ ಹೇಳಿದ್ದಾರೆ. ಇನ್ನ ಅವರು ಅಜ್ಜಾರು ಬರೋದ್ರಾಗ, ಅವ್ರ ಮನೆಗೆ ಅಜ್ಜಾರು ಬರೋದ್ರಾಗ ಅವರು ಸ್ನಾನ ಮಾಡಿ ಲಿಂಗ ಪೂಜೆ ಮಾಡಿಕೊಂಡು ಲುಂಗಿ ಉಟ್ಕೊಂಡು ಮಡಿ ಉಟ್ಕೊಂಡು ಅಜ್ಜಾರನ ಸ್ವಾಗತಕ್ಕೆ ನಿಂತ್ಕೊಂಡಿದ್ರು. ಅಂದ್ರೆ ಆ ಒಂದು ಪದ್ಧತಿಗಳು ಆ ಕಾಲಕ್ಕೆ ನಮ್ಮ ಎಂ ಎಲ್ ಎಗಳಿದ್ರೂ ಸಹಿತ ಮಾಡ್ತಕ್ಕಂಥ ಜನ ಬಹಳ ಜನ ಇದ್ರು ಎಲ್ಲ ಹೊತ್ತು. ಅದಕ್ಕೆ ಅದನ್ನ ಮತ್ತೆ ನಾವು ಮರುಕಳಿಸುವಂತ ವ್ಯವಸ್ಥೆಯನ್ನ ನಾವು ಮಾಡ್ಬೇಕಾದ್ರೆ ಮಕ್ಕಳಿಗೆ ಈ ಸಂಸ್ಕಾರವನ್ನ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಏನ್ ಮಾಡಿಕೊಂಡಿದ್ದೀರಿ, ಬಹಳ ಸಂತೋಷ ಇದೆ ಎಲ್ಲ ಹೊತ್ತು. ಈ ಹಿಂದೆ ಸೋಲ್ಪುರಿ ಅಂತ ಡಾಕ್ಟರ್ನ ಕರೆಸಿ ಮಾಡಿಸಿತ್ತು ಇಲ್ಲೆಲ್ಲ. ಆಮೇಲೆ ಇದರಲ್ಲಿಯೂ ಮಾಡಿಸಿತ್ತು, ನಮ್ಮ ಅಥಣಿಯವರ ಕಲ್ಯಾಣ ಮಂಟಪದಲ್ಲಿಯೂ ಮಾಡಿಸಿತ್ತು. ಕರುಣ ಹಸಿಗೆ ಮತ್ತು ಲಿಂಗ ಪೂಜೆ ಎರಡನ್ನೂ ಇಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿತ್ತು. ಮತ್ತೆ ಯಾಕೆ.